ಅದ್ಭುತವಾದಂತಹ ಈ ಒಂದು ವೇದಿಕೆಯ ಮೇಲೆ ನಮ್ಮನ್ನ ಇಲ್ಲಿ ಬರಮಾಡಿಕೊಂಡಿರ್ತಕ್ಕಂತಹ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಮಿಟಿಯವರಿಗೆ, ಜೊತೆಗೆ ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಈ ಒಂದು ಕಲೆಯಲ್ಲಿ ಮುನ್ನುಗ್ತಾ ಇರ್ತಕ್ಕಂತಹ ಬಿಜಾಪುರದ ಅತ್ಯುನ್ನತ ಹೆಸರನ್ನ ಮಾಡಿರ್ತಕ್ಕಂತಹ ಜೋಡೆತ್ತುಗಳಾಗಿರ್ತಕ್ಕಂತಹ ವೀರೇಶ್ ವಾಲಿ ಸರ್ ಹಾಗೂ ಪ್ರಶಾಂತ್ ಚೌಧರಿ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಈಗ ಅಣ್ಣ ಸ್ಕಿಟ್ ಶುರು ಮಾಡೋಣ್ರಿ, ಶುರು ಮಾಡೋಣ.
Hello hello hello.
ಈಗ ಒಂದು ಸ್ಕಿಟ್ ಯಾಕೆ ಬಂದಂದ್ರ, ಶಿಲ್ಪಾ ಶೆಟ್ಟಿ ನೀನಾಗರವೇ ಬಣ್ಣದ ಚಿಟ್ಟಿ, ಶಿಲ್ಪಾ ಶೆಟ್ಟಿ ನೀನಾಗರವೇ ಬಣ್ಣದ ಚಿಟ್ಟಿ, ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ, ಚೀಟಿ ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ, ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನಿನಗೋಸ್ಕರ ಮಾಡಿಸಿಟ್ರೆ ಬಿಜಾಪುರದಾಗ ಸಜ್ಜಿ ರೊಟ್ಟಿ. ಈಗ ತಮಗಾಗಿ ತಮಗೋಸ್ಕರ ಒಂದು ಸ್ಪೆಷಲ್ ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಇದನ್ನ ನಾವು ಜೀ ಕನ್ನಡದಲ್ಲಿ ಮಾಡಿದ್ವಿ. ಆ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಲೈವ್ ಆಗಿ ಇಲ್ಲಿ ಮಾಡಿ ತೋರಿಸ್ತಾ ಇದೀವಿ ನಾನು ಮತ್ತು ವಾಣಿ ಅವರು. ಹಿಂಗ ಒಂದು ಟ್ರೈನ್ ಹೊಂಟಿದ್ದೆ ರೀ, ಇಬ್ರು ಗಂಡ ಹೆಂಡತಿ. ಹೆಂಡತಿಗೆ ಬಹಳ ತಲೆ ನುಸಾಕತ್ತಿತ್ತು. ಹೆಂಡತಿ ಅಂದ್ಲು, ಅಣ್ಣ ಎಕೋ ಕಟ್ ಮಾಡ್ರಿ ಪ್ಲೀಸ್, ಎಕೋ ಕಟ್ ಮಾಡ್ರಿ. ಹೆಂಡತಿಗೆ ಬಹಳ ತಲೆ ನುಸಾಕತ್ತಿದ್ರಿ. ಹೆಂಡತಿ ಅಂದ್ಲು, ರೀ ನನ್ನ ತಲೆ ನುಸಾಕತ್ತೈತಿ ಅಂದ್ಲು. ಅಲ್ಲ ಗುಳಿ ಔಷಧ ಏನೋ ತಂದಿಲ್ಲ ಸುಮ್ಮಿರು ಅಂದೆ. ಇಲ್ರಿ ಬಾಳ ಅಂದ್ರ ಬಾಳ ನುಸಾಕತ್ತ. ಗಂಡ ಅಂದ ಕಣ್ಣು ಮುಚ್ಚು ಅಂದ. ಹೆಂಡತಿ ಕಣ್ಣು ಮುಚ್ಚಳು. ಗಂಡ ತಲೆ ಹಿಡ್ದ ಹ್ಮ್ ಮಾಡಿದ. ಇಲ್ಲೆಲ್ಲ ಟ್ರೈನ್ ಹ್ಞೂ ಅಣ್ಣ ಮದುವೆ ಆಗೈತೇನ? ಏನ್ ಹೆಸರು? ಮಲ್ಯ. ಮಲ್ಯ ವಯಸ್ಸಾಗ್ಯದ, ಮದುವೆ ಮಾಡ್ರ. ಹ್ಞೂ ಮಾಡ್ದ, ತಲೆನೋವು ಮಾಯತ್ರಿ. ಮತ್ತೊಂದ್ ಹದಿನೈದು ನಿಮಿಷ ಬಿಟ್ಟು ಕೈ ನೋಸಾಕತ್ತೈತಿ ಅಂದು ಕೈ ಹಿಡ್ದ ಹ್ಞೂ ಮಾಡಿದ, ಕೈ ನೋವು ಮಾಯತ್ತ. ಮತ್ತೊಂದ್ ಹದಿನೈದು ನಿಮಿಷ ಬಿಟ್ಟು ಕಾಲ್ ನೋಸಾಕತ್ತೈತಿ ಅಂದು ಕಾಲ್ ಹಿಡ್ದ ಹ್ಞೂ ಮಾಡಿದ, ಕಾಲ್ ನೋವು ಮಾಯತ್ತ. ಇದನ್ನ ನೋಡ್ಕೊಂತ ಮ್ಯಾಲ ಮುದುಕ ಕುಂತಿದ್ದ. ಅವ್ ಕೆಳಗಿಳದ್ ಬಂದ್ರಿ. ಓ ಸಾಹೇಬ್ರ, ಡಾಕ್ಟರ್ ಏನ್ರಿ ನೀವು? ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ್ರಿ ಮುತ್ತು ಕೊಟ್ಟೆ ಎಲ್ಲಾ ನೋವುಗಳು ವಾಸಿ ಮಾಡ್ತಾರಲ್ರಿ ಸಾಹೇಬ್ರ. ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ್ರಿ ಮುತ್ತು ಕೊಟ್ಟೆ ಎಲ್ಲಾ ನೋವುಗಳು ವಾಸಿ ಮಾಡ್ತೀರಿ, ನಿಮ್ಮಂತ ಡಾಕ್ಟರ್ ಇಡೀ ಜಗತ್ತಿನಾಗ ಯಾರು ಇಲ್ರಿ, ನನಗೂ ಒಂದು ಮುತ್ತು ಕೊಡ್ರಿ ಅನ್ನವ. ಯಾಕೆ ಏನಾಗೈತಿ ಸಾಹೇಬ್ರ? ಮೂಲ ಆಗೈತ್ರಿ ಅನ್ನವ. ಇವ ಮಾತ್ ಕೇಳಿ ಡಾಕ್ಟರ್ ಮೂರ್ಛೆಗೆ ಬಿದ್ದಿದ್ರಿ. ಅಂತ ಮುಲ್ವೇದಿ ಆದವ್ ಮದುವೆ ಮದುವೆ ಆಗಕ್ಕ ಹೆಣ್ ನೋಡಕ್ ಹೋದಪ್ಪ ಅಂದ್ರೆ ಅಲ್ಲಿ ಯಾವ್ಯಾವ ರೀತಿ ಫಜೀತಿ ಆಗ್ತಾವ ಅನ್ನೋದನ್ನ ಈ ಸ್ಕಿಟ್ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳೊಂದಿಗೆ ಕಲಾವಿದರನ್ನ ಹರಿಸಿ ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ಸ್ಕಿಟ್ ತಮಗೋಸ್ಕರ.
ಏನ್
Excuse me.
ಏನ್ರಿ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಹಿಂದಿಂದನೇ ಬರಕತ್ತೀರಲ್ಲ.
ಮೇಡಮ್ ಅವ್ರೆ, ಯವ್ವ ನೋ ಏನಿಲ್ರಿ ಮೇಡಮ್ ಅವ್ರ, ನೋಡಕ್ ಬಾಳ ಚಂದ ಅದಿರಿ, ಅದರ ಸಲುವಾಗಿ ಇದ್ ತಗೊಳ್ರಿ.
ಏನು? Thank you. ಹಾ. ಏ, what is this?
ಹೂ ಹೂ ಹೊತ್ ಸೊಳೆ ಮಗನ ಹೂ.
ಆ ಹಾ? ಅದು ಹೂ ಅಂತ ನನಗೂ ಗೊತ್ತು, ನನ್ಗೆ ಯಾಕೆ ಕೊಡ್ತಾ ಇದ್ದೀರಾ?
ಮೇಡಮ್ ಅವರ, ಹೂ ಅಂತ ಇತ್ತು. ಜಗತ್ತಿನೊಳಗೆ ನನ್ನಷ್ಟು ಸುಂದರವಾದಂತರು, ಬ್ಯೂಟಿಫುಲ್ ಆದಂತರು, ನ್ಯಾಚುರಲ್ ಬ್ಯೂಟಿ ಯಾರಿಲ್ಲ ಅಂತ ಅಹಂಕಾರ ಪಡ್ತಾ ಇತ್ತು.
ಹ, ಹ.
ಅದಕ್ಕೆ ನಾ ಈ ಹೂಗಂದೆ, ಎಲೆ ಹೂವೇ ನಿನಕ್ಕಿಂತ ಚೆನ್ನಾಗಿರೋಳು, ನಿನಕ್ಕಿಂತ ಸಖತ್ತಾಗಿರೋಳು, ನಿನಕ್ಕಿಂತ ಬ್ಯೂಟಿಫುಲ್ ಆಗಿರೋಳು ಒಬ್ಳು ಇದ್ದಾಳೆ ಅಂತ ನಿಮ್ಮ ಹತ್ರ ತಗೊಂಡು ಬಂದೆ.
ಏನಂತ?
ತಗೊಳ್ಳಿ. I love you.
Oh my God! You calling me beautiful?
Yeah yeah
Thank you so much. Uh, actually, ಈ ಹೂ ಕೊಟ್ಟಿಯವರಿಗೆ ನಾನು ಏನಾದ್ರೂ ಕೊಡ್ಬೇಕಲ್ಲ?
ಕೊಡ್ರಿ. ಎಲ್ಲಾರು ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ,
No, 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 no. ಎಲ್ಲರೂ ಕಣ್ಣು ಓಪನ್ ಮಾಡ್ಕೊಂಡೆ ನೋಡ್ರಿ.
ಕಣ್ಣು ಓಪನ್ ಮಾಡ್ಕೊಂಡೆ.
ಆಹಾ, ಕೊಡ್ಲಾ?
ನಿಮ್ಗೇನು ಪ್ರಾಬ್ಲಮ್ ಇಲ್ಲಲ್ಲ?
ಏ, ನೋ ಪ್ರಾಬ್ಲಮ್.
ಏ, ನಾನ ಕಣ್ಣು ಮುಚ್ಕೋತೀನಿ ಕೊಡ್ರಿ.
ಕೊಡ್ಲಾ? ನೀವು ಕಣ್ಣು ಓಪನ್ ಮಾಡಿಪ್ಪ.
ಅವ್ವ,
ತಗೊಳ್ಳಿ.
ಏನಿದೆ?
ಎಲಿ ಎಲಿ.
ಏನ?
ಎಬಡು ಸುಳ್ಳ ಮಗನ ಎಲಿ.
ಅಲ್ಲ, ಇದು ಎಬಡ್ ಸೊಳೆ ಮಾಡಿ ಏನೇ ಅಂತ ನಂಗೆ ಗೊತ್ತು, ನನಗೆ ಯಾಕೆ ಕೊಡಕತ್ತೀರಿ?
ಇದನ್ನ ನಾನು ನಿನಗೆ ಯಾಕೆ ಕೊಡಕತ್ತೀನಪ್ಪ ಅಪ್ಪಿ ಅಂದ್ರೆ, ನಾನು ಬಿಜಾಪುರಕ್ಕೆ ಬೆಂಗಳೂರಿಂದ ಬರ್ಬೇಕಾದ್ರೆ ಈ ಅಲ್ಲಿ ರೋಡಲ್ಲಿ ಬಿದ್ದು ಅಳ್ತಾ ಇತ್ತು.
ಹಾ ಹಾ, ವಾವ್, ಸೋ ಸ್ಯಾಡ್.
ಯಾಕಪ್ಪ ಅಳ್ತಾ ಇದೀಯಾ ಅಂತ ಕೇಳ್ದೆ.
ಹ್ಮ್,
ಅಕ್ಕ, ನಾನು ಎಂತ ದುರದೃಷ್ಟವಂತ, ಎಂತ ನತದೃಷ್ಟವಂತ, ನನ್ನನ್ನ ಮೂಸ್ ನೋಡೋರು ಗತಿ ಇಲ್ವಲ್ಲಕ್ಕ ಅಂತ ಅಂತ ನಾನಂದೆ.
ಅಯ್ಯಯ್ಯೋ. ಆ ಹ್ಮ್ ಹಾ
ನೀನಲ್ಲಪ್ಪ ದುರದೃಷ್ಟವಂತ, ನಿನಗಿಂತ ಕಿತ್ತೋದ್ ನನ್ ಮಗ, ನಿನಗಿಂತ ಬೇವರ್ಸಿ ನನ್ ಮಗ, ನಿನಗಿಂತ ಹಲ್ಕಟ್ಟು ಬಾಡಿಯ ಒಬ್ಬ ಇದ್ದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದ.
ಹಾ ಹಾ.
ತೋರಿಸ್ದೆ. ನೋಡು ನೋಡು ನೋಡು, ಇವನೇ ಆ ಹಲ್ಕಟ್ಟು ಬಾಡಿಯ.
ಏ, ಏನ್ ಅನ್ಕೊಂಡಿಲ್ಲ ಹಲ್ಕಡೆ ಮಾಡಿ ನನಗಂತಿ?
ಏ, ನಿನಗೂ ಅಂತೀನಿ, ಇಲ್ಲದಾರಲ್ಲ ನಿಮ್ಮ ದೋಸ್ತರು ಅವ್ರಿಗೂ ಅಂತೀನಿ.
ಏ,
ಏ,
ಒಂದ್ ತಗದು ಮುಖಕ್ಕೆ ಹೊಡೆತಂದ್ರ ಬಿಜಾಪುರ ಗೋಳಗುಮ್ಮಟ ಏಳು ಸುತ್ತು ಸುತ್ತಿ ಮತ್ತೆ ಬಿಜಾಪುರ ವೇದಿಕೆ ಮೇಲೆ ಬಂದು ಇಲ್ಲಿ ಸುಂಬಳ ಸುಳ್ಸ್ಕೋತ ಬೀಳ್ಬೇಕಿಲ್ಲಿ.
ಲೇ, ನೀನ್ ನನಗ ಹಂಗ ಹೊಡೆಯೋವರೆಗೂ ನಾನೇನಲ್ಲ ಬಿಜಾಪುರದ ಗೋಲ್ ಗುಂಬಸ್ ಹತ್ರ ಮಾರೋ ರೋಸ್ ಮೇಲೆ ಕುಡಿತಿರ್ತೀನೇನಲ್ಲೇ.
ಏನ್ ಅನ್ಕೊಂಡಿಲ್ಲ? ಇನ್ನೇನ್ ಮಾಡಕಾಕತ್ತಿ ನಿನ್ ಕೈಲಿ?
ಚಪ್ಪಲ್ ಚಪ್ಪಲ್ ತಗೊಂಡು ತಳ.
ಮೇರೆ ಕೋ ಚಪ್ಪಲ್ ಲೇಕೆ ಮಾರ್ತೆ ತೂ.
ನಿಮಗೂ ಮಾರ್ತಾತು, ತುಮಾರ ದೋಸ್ತರ್ಗೂ ಮಾರ್ತಾ.
ಏ,
ಕ್ಯಾ
ನಮ್ಮ ದೋಸ್ತರಿಗೆ ಹೊಡಿದ್ರಂತೆ.
ಹೊಡೆಯೋದಲ್ಲೇ?
ಹೊಡಿ, ಅದ್ರಾಗ ಏನೈತಿ?
ಹ?
ಎಷ್ಟು ಮಂದಿ ಕಡೆ ಹೊಡೆಸ್ಕೊಂಡಿಲ್ಲ ನಾವು.
ಹೌದನ್ರಿಪ್ಪ?
ಬಂದಾರಿಗೆಲ್ಲ ಅಂತಿರ್ತೀವಿ, ಹೊಡಿದು ಹೊಡಿತೀರಿ, ಸ್ವಲ್ಪ ಮೆಲ್ಕ ಹೊಡೆದು ಹೋಗ್ರಿ ಅಂತಿರ್ತೀವಿ.
ಏನಂತ? ಅದ ಅದ ಅನ್ಕೊಂಡೆ ಅಕ್ಕಾರ, ಈ ಚಂದನ ಮಾರಿಗಳ್ ನೋಡಿ ಅನ್ಕೊಂಡೆ, ಎಲ್ಲಾರು ಸಿದ್ದೇಶ್ವರ ಜಾತ್ರೆ ಒಳಗೆ ಚಂದಾಗೆ ತಿಂದಿರ್ತಾರಂತ ಹೇಳಿ.
ಏ ಏ ಇಲ್ಲ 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 ಇಲ್ಲ.
ನಿನ್ನಂತ ಒಂದ್ ಜೋಡಿ ಮಾತಾಡ್ಕೊಂತ.
ಎಲ್ಲಿ ಚಪ್ಪಲ್ ತೋರ್ಸು,
See my slipper, very nice no?
ತೆಗಿ ಅವನ್ನ, ತೆಗಿಲಿ.
ಯಾಕೆ ಬೇಡ?
ಏ ತೆಗಿಯ, ಏಟ್ ಕೊಡ್ ತಗೊಂಡಿ?
Thousand five hundred.
ತಡಿ
ಏ, ಒಗ್ದು ಬೇಡವೇ?
ಒಂದು ಸಾವಿರದ ಐನೂರು ರೂಪಾಯಿ.
ಹಾ.
ಎಲ್ಲಿ ಸಿದ್ದೇಶ್ವರ ಅಜ್ಜಾರ ಜಾತ್ರೆಗೆ ಪಾಪ ಇಲ್ಲಿ ಚಪ್ಪಲ್ ಕಳೆದು ಹೋಗ್ಯಾರ, ಅದನ್ನ ತುಡುಗು ಮಾಡ್ಕೊಂತ ಹೋಗ್ಬಂದವಳು ಒನ್ ತೌಸಂಡ್ ಫೈವ್ ಹಂಡ್ರೆಡ್. ಜಾಬೇ ಜಾ. ಏನ್ ಅನ್ಕೊಂಡಾಳೆ?
ಏ, you bloody rascal!
You bloody petrol pump. ಏನ್ ಅನ್ಕೊಂಡಿಲ್ಲ?
ಅಲ್ಲಲೇ,
ಅಲ್ಲಿ ನೋಡಿ, ಚಪ್ಪಲ್ ಯಾರು ತುಡುಗ್ ಮಾಡ್ಕೊಂತ ಬಂದ್ರೆ ಪಾಪ ಅಜ್ಜ ಅಕ್ಕಾರ ಎಲ್ಲಾರು ಕ್ಯೂ ಹಚ್ಚಿ ನಿಂತಾರ, ಅವರು ಚಪ್ಪಲ್ ತುಡುಗ್ ಮಾಡ್ಕೊಂತ ಬಂದೆ. ಏನಿಲ್ಲ, ಬೆಂಗಳೂರಿಂದ ಚಪ್ಪಲ್ ತುಡುಗ್ ಮಾಡಕ್ ಬಂದಿ ಇಲ್ಲಿ?
ನೋಡು ನೋಡು ನೋಡು, ನೀನ್ ನನಗ್ ತುಂಬಾ ಬಾಳ ಅಂದ್ರೆ ಬಾಳ ಇನ್ಸಲ್ಟ್ ಮಾಡಕತ್ತಿ. ನಮ್ಮಪ್ಪಗ ಹೋಗಿ ಹೇಳ್ತೀನಿ ನೋಡು, ನಮ್ಮಪ್ಪ ಪ್ರಶಾಂತ್ ಚೌಧರಿ.
ನಿಮ್ಮ ಅಪ್ಪ ಅಲ್ಲ, ನೀನೇನು ಅನ್ನಕ್ ಬರಂಗಿಲ್ಲ.
ಆ, ನಮ್ಮಪ್ಪ ಅಂದ್ರ ಅಷ್ಟ ಹವಾ ಐತಿ ಮಗನ.
ಏಯ್, ಏನ್ ಅನ್ಕೊಂಡಿ?
ಏ
ಜಾ ಬೇ ಜಾ, ಅವ್ರ ಅಜ್ಜಿಗೆ ಹೇಳಕ್ ಹೋಗು.
ಏ ತೂ ಜಾ ಬೇ.
ಏ ತೂ ನಿಕಲ್ ಜಾ ಬೇ, ಹೋಗ್ ಹೋಯ್.
ಹೋರಿ ಕರ್ಸಿ ನನಗ ಅವಮಾನ ಮಾಡ್ತಿ, ನಿನಗ ಹೆಂಗ ಬಡಿಸ್ತೀನಿ ನಾನು? ನಮ್ಮ ಅಪ್ಪಂದು ಫೋಟೋನ ಬಡಿಸ್ತೀನಿ. ಏನು?
ಸುಮ್ಳ ವರ್ಷ ಹೋಗ್ ಬಾ ನಡಿ ಅವು.
ಹ?
ಏಯ್ ಬಾಯ್ಲಿ,
ಏನು? ಏನು?
ಕರೆದ ಕೂಡಲೇ ಬರ್ತಿಲ್ಲ, ನಾಚಿ ಬರಂಗಿಲ್ಲ, ಹೋಗ್.
ಅಪ್ಪ! ಅಪ್ಪ!
ಯಪ್ಪ ಅಂದ್ರ ಅಟ್ಟ ಅಟ್ಟ ನಮ್ಮ ದೋಸ್ತರ ಜೊತೆಗೆ ಬಂದ್ರ ನಮ್ಮ ಲೆಕ್ಕ ಬೇರೆ, ಪಗಾರ ಬೇರೆ. ಯಾವ ಯಪ್ಪ ಅವ್ವ, ನನ್ ತ್ರಾಸ್ ನಂಗ್ರಿ. ಏನಂದ ನನಗೆ ಅಂದಿಲ್ಲೋ ಚಂದಿಲ್ಲೋ, ನಾ ಏನ್ ಖಡಕ್ ಆಗಿಲ್ಲೋ, ಕದರ್ ಆಗಿಲ್ಲೋ, ನಾ ಗಡಸ ಅಲ್ಲೋ. ಇದು ಹೋಗ್ಲಿ ಬಿಡ್ರಿ. ಈ ಸಿಗ್ಲಿಕ್ಕೆ ಏನಾತ್, ನಮ್ಮ ಅಪ್ಪ ಒಂದ್ ಏನೋ ನೋಡ್ಯಾನ. ಆದ್ರ ಏನಿಲ್ಲ, ಮುಸ್ರಿ ತೊಳಕದೇನ
ನನ್ನ ಮನಿ ಪ್ರಶಾಂತ್ ಚೌಧರಿ ಗರ್.
ನಿಂದ ಮನಿ?
ಹ! ನಮ್ಮಪ್ಪನ ಮನಿ. ನಮ್ಮ
ಹಂಗಾರ ಹೆಣ್ ನೋಡಕ್ ಬಾ ಅಂದಿದ್ರ ಅವ್ರ ಏನ?
ಅಂದ್ರ ನಮ್ಮಪ್ಪ ನೋಡಿದ್ದ ಹುಡುಗ ಗಂಡು ನೀನ ನೀನ
ಗಂಡ್ ಗಂಡಸು, ಗಂಡು ಗಂಡು ನಾನೇ ನಾನೇ.
ನೀನೇ?
ಮಾವ ಮಾವರ ನಮಸ್ಕಾರ.
ವೆರಿ ನೈಸ್. ಇದ್ ನೋಡ್ರಿ, ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಮ್ಮ ಫ್ಯಾಮಿಲಿನ.
ಹಾ ಹಾ,
ನಮ್ಮ ಅಪ್ಪ ರೀ,
ನಿಮ್ಮ ಅಪ್ಪರಿ, ನಿಮ್ಮ ಅವ್ರಿ,
ಇದು ಇದು ಕಾಕಾರ್ರಿ, ನಮ್ ಕಾಕಾರ್ರಿ.
ನಿಮ್ಮ ಕಾಕಾರ್ರಿ, ನಿಮ್ಮ ಅವ್ವ ಬಾಳ ಬೆಳಗದಲ್ರಿ. ಪಾಪ ಇಲ್ಲಿ ಏನ್ ನಡೆಯತೈತಿ ಏನು ಗೊತ್ತಾ ಇಲ್ರಿ. ಫುಲ್ ಫುಲ್ ಕಾಂಬಿನೇಷನ್ ಅಪ್ಪ ಅಂಡ್ ಅವ್ವ, ಮೇರ ಮಾವ ಅಂಡ್ ಅತ್ತಿ.
ಆಕಿ ನಮ್ಮ ಅಕ್ಕದಲ್ರಿ.
ಹಾ,
ಅವಳು ನೋಡಕ್ ಹೋಗ್ಬೇಡ್ರಿ, ನನ್ನ ನೋಡ್ರಿ.
ನಿನಕ್ಕಿಂತ ನಿಮ್ಮ ಅಕ್ಕ ಚಂದ ಅದಾಳಲ್ಲಿ.
ಹಾ,
ಅವ್ವ
ಎಕ್ಸ್ಕ್ಯೂಸ್ ಮೀ, ರೋಡಲ್ಲಿ ಸಿಕ್ಕಿ ಗಲಾಟೆ ಮಾಡಿದ್ರಿ, ಆಗ್ಲೇ ಅನ್ಸಿತ್ತು, ಆದ್ರೆ ಹೇಳಿರ್ಲಿಲ್ಲ.
ಮೇಡಮ್. ಹಾ ಹಾ,
ಆ, ನೀವು ಏನಾಯ್ತು? ಏನಾಯ್ತ್ರಿ? ಏನಾಯ್ತ್ರಿ?
ಮೇಡಮ್ ಅವ್ರ, ಹೆಣ್ ನೋಡಕ ನಮ್ಮ ಅವ್ವ ಬರ್ಬೇಕಾಗಿದ್ರೆ ನಮ್ಮ ಅವ್ವ ಬಂದಿಲ್ರಿ. ನಮ್ಮ ಅವ್ವ ಬಾಳ್ ನೆನಪಾದ್ಲ.
ಬೇಸರ ಮಾಡ್ಕೋಬೇಡ್ರಿ, ನಮ್ಮವ್ವನ್ನೇ ನಿಮ್ಮವ್ವ ಅನ್ಕೊಳ್ರಿ. ಯಾಕ್ರಿಪ್ಪ?
ಬ್ಯಾಡ.
ಇರ್ಲಿ ಬಿಡಿ.
ಯಾಕಾದ್ರೂ ಬನ್ನಿ ನನ್ನವ್ವ. ಈಕಿ ಏನ್ ಅನ್ಕೊಂಡಾಳೆ ನನ್ನ ಸುಸಲ. ಇವತ್ತು ನಾ ಇಲ್ಲಿ ಬರಾಕ್ ಕಾರ್ ಇದಕ್ಕ ಏನೇ ನನ್ನ
ಎಕ್ಸ್ಕ್ಯೂಸ್ ಮೀ
ಹೆಸರೇನೆ ರೂಪವ್ವ. ಯಾಕಾದ್ರೂ ಇಲ್ಲಿ ಬರ್ತೇನೆ ನನ್ನ ರೂಪಕ್ಕ.
ರೂಪಕ, ಯಾಕೆ ಹುಡುಗ ಅಳ್ತಾ ಇರೋದು?
ಅವ್ವ, ಯಾಕಿಲ್ರಿ ಮೇಡಮ್ ಅವ್ರ, ಅವ್ವ, ನಮ್ಮ ಅವ್ವ ನಮ್ಮ ಸಣ್ಣ ಅವ್ವ ಸತ್ತಾಳ ನೆನಪಾದ್ಲ.
ಸಣ್ಣ ಸತ್ತಾಳ? ಹೆಂಗ್ ಸತ್ಲು?
ಹಾ, ಮೂಸ್ ಬಿಟ್ಟು ಸತ್ತಳ್ರಿ. ಎಂಟ್ ಎಂಟ್ ಬಿಟ್ಟಿಲ್ರಿ, ಒಂಬತ್ತನೇ ದಿನ ದಡ ಕಾಣಬೇಕು. ಮ್ಯಾಲಿನ ಉಸ್ರು ಮ್ಯಾಲೆ, ಕೆಳಗಿನ ಉಸ್ರು ಕೆಳ.
ಎಕ್ಸ್ಕ್ಯೂಸ್ ಮೀ, ಅದು ನೀವು ಸರಿಗಮಪಕ್ಕೆ ಹೋಗುತ್ತೀರಿ ಅಂದ್ರಲ್ಲ, ನನಗೂ ಸರಿಗಮಪಕ್ಕೆ ಹೋಗ್ಬೇಕಂತ ಬಹಳ ಆಸೆ.
ಏ ದಯವಿಟ್ಟು ಹಾಡ್ರಪ್ಪ ನಿಮ್.
ನೀವ್ ಯಾಕೆ ನನ್ನನ್ನ ರೆಫರ್ ಮಾಡಬಾರ್ದು?
ಏ ಹಾಡ್ರಿ, ಅದ್ರಾಗ ನಿಮ್ಮ ಹಾಡ್ ಚಲೋ ಇತ್ತಂದ್ರೆ ಎಲ್ಲರೂ ರೆಫರ್ ಮಾಡ್ತಾರ.
ನೋಡ್ರಪ್ಪ, ನಾನು ಚೆನ್ನಾಗಿ ಹಾಡ್ತೀನಿ, ಪ್ಲೀಸ್ ರೆಕಮೆಂಡ್ ಮಾಡಿ. ಓಕೆ, ಹಾಡ್ಲಾ?
ಹಾ, ನಿಮ್ಮ ಹಾಡ್ ರೆಕಾರ್ಡಿಂಗ್ ಆಗತ್ತಿದೆ, ಎಲ್ಲರೂ ಕ್ಯಾಮ್ರಾ ತೆಗದಾರ.
ಓಕೆ ಓಕೆ
ಲೆಕ್ಕ ಬೇರೆ, ಪಗಾರ ಬೇರೆ.
ಓಕೆ ಓಕೆ. ಬೆಂಗಳೂರು देखने को ಬೆಂಗಳೂರು देखने को बेंगलुरु सबका मालिक मुझे अंदर बुलाया, दरवाजा लगाया, अंदर मच्छी केम केम जनंग मनंग देश.
ಊಟಕ್ಕೆ ಹೋಗೋಣ ಬರೋ ಬಸ್ಸ.
ಎಕ್ಸ್ಕ್ಯೂಸ್ ಮೀ, ಚೆನ್ನಾಗಿ ಹಾಡ್ಲಿಲ್ವಾ?
ಏ ಸಖತ್ತಾಗ ಹಾಡಿದ್ರಿ. ನಿಮ್ಮ ಹಾಡು ಕೇಳಿ ನಾಲ್ಕು ಮಂದಿ ಸತ್ತ ಹೋದ್ರಲ್ಲಿ.
ನೀವೊಂದು ಹಾಡ. ಹಲೋ ಹಲೋ ಹಲೋ.
ಹಲೋ, ಒಂದು ನಿಮಿಷ.